ಸದ್ಗುಣೌಘಕರಾನಹಂ ಆದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವವಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಕೃಷ್ಣನ ಅನೇಕ ಲೀಲೆಗಳನ್ನು ನೋಡಿ ಕೊನೆಯದಾಗಿ ಗೋವರ್ಧನ ಉದ್ಧಾರಿಯಾದಂತಹ ಗೋವರ್ಧನವನ್ನು ಎತ್ತಿ ಎಲ್ಲ ಗೋಕುಲವಾಸಿಗಳಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದಂತಹ ಒಂದು ರೀತಿಯಾಗಿ ಭಗವಂತನ ಅಚಿಂತ್ಯವಾದಂತಹ ಶಕ್ತಿ ಎಲ್ಲರಿಗೂ ಕೂಡ ಕಾಣುವಂತೆ ಭಗವಂತ ಸಾಮಾನ್ಯರ ರಕ್ಷಣೆಯನ್ನು ಮಾಡಿದ್ದಾನೆ. ಎಲ್ಲರಿಗೂ ಕೂಡ ಭಗವಂತ ಸರ್ವೋತ್ತಮ ಅಂತ ಹೇಳುವಂತಹ ಪರಿಚಯವನ್ನು ನೀಡಿದ್ದಾನೆ. ಇಂದ್ರನಿಂದಲೂ ಕೂಡ ನಾನು ಇಂದ್ರನಲ್ಲಿಯೂ ಕೂಡ ಇದ್ದು ಅವನ ನಿಯಮನವನ್ನು ಮಾಡ್ತೇನೆ. ಆ ಮೂಲಕ ಇಂದ್ರನೇ ಕುಪಿತನಾದಾಗ ಯಾರ ವಿರುದ್ಧ ಅವನು ಕುಪಿತನಾಗಿದ್ನೋ ಅವರ ರಕ್ಷಣೆಯನ್ನು ಮಾಡಿದವನಾಗಿ ಎಲ್ಲರಿಗಿಂತಲೂ ಕೂಡ ನಾನು ಶ್ರೇಷ್ಠನಾಗಿದ್ದೇನೆ, ಸರ್ವೋತ್ತಮನಾಗಿದ್ದೇನೆ, ಎಲ್ಲರ ನಿಯಾಮಕನಾಗಿದ್ದೇನೆ ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾನೆ. ಈ ರೀತಿಯಾಗಿ ಗೋವರ್ಧನ ಗಿರಿಯನ್ನು ಯಾವ ರೀತಿಯಾಗಿ ಉದ್ಧರಿಸಿದ, ತನ್ಮೂಲಕ ಇಂದ್ರನ ಅನೇಕ ನಾಮಗಳು ಯಾವ ರೀತಿಯಾಗಿ ಇಂದ್ರನಲ್ಲಿ ಕೂಡುತ್ತದೆ ಅಂತ ಹೇಳುವಂಥದ್ದು ಕೂಡ ಪ್ರಾಸಂಗಿಕವಾಗಿ ಅದರ ವರ್ಣನೆಯನ್ನು ಮಾಡಿದರು. ಶತಮನ್ಯು ಸಹಸ್ರನೇತ್ರ ಅಂತ ಹೇಳುವಂತಹ ಇಂದ್ರನ ಹೆಸರು ಅವನಲ್ಲಿ ಯಾವ ರೀತಿಯಾಗಿ ಅನ್ವರ್ಥವಾಯಿತು ಹೇಳುವಂಥದ್ದನ್ನು ಕೂಡ ತಿಳಿಸಿದರು. ಸಹಸ್ರನೇತ್ರನಾಗಿದ್ದರೂ ಕೂಡ ಭಗವಂತನ ಪರಿಚಯ ಅವನಿಗೆ ಇಲ್ಲದೇ ಹೋಯಿತು ಅಂತ ಹೇಳುವ ಮೂಲಕ ಬಾಹ್ಯೇಂದ್ರಿಯಗಳಿಂದ ಭಗವಂತನನ್ನು ತಿಳಿಯುವಂಥದ್ದು ಅಸಾಧ್ಯ ಅಂತ ಹೇಳುವಂತಹ ವಿಚಾರದ ಕುರಿತಾಗಿ ತಿಳಿಸಿಕೊಡ್ತಾ ಮುಂದೆ ಕೃಷ್ಣನ ಇನ್ನೊಂದು ಅದ್ಭುತವಾದಂತಹ ಲೀಲೆಯ ಪರಿಚಯವನ್ನು ನಮಗೆಲ್ಲರೂ ಕೂಡ ಮಾಡಿಸ್ತಾ ಇದ್ದಾರೆ. ವರುಣಲೋಕದಲ್ಲಿ ನಂದನನ್ನು ವರುಣದೂತರು ಕರೆದೊಯ್ದಾಗ ಸಾಕ್ಷಾತ್ ಕೃಷ್ಣನೇ ಗೋಪಾಲಕರೆಲ್ಲರೂ ಕೂಡ ಗಾಬರಿಗೊಂಡಾಗ ಕೃಷ್ಣನೇ ಹೋಗಿ ನಂದನನ್ನು ಹಿಂದೆ ಕರೆದುಕೊಂಡು ಬರ್ತಾನೆ. ಅದರ ಕುರಿತಾದಂತಹ ಪ್ರಸಂಗವನ್ನು ಭಾಗವತ ತಿಳಿಸ್ತಾ ಉಂಟು. ಏಕಾದಶ್ಯಾಂ ನಿರಾಹಾರ ಸಮಭ್ಯರ್ಚ್ಯ ಜನಾರ್ದನಂ ಸ್ನಾತುಂ ನಂದಸ್ತು ಕಾಲಿಂದ್ಯ ದ್ವಾದಶ್ಯಾಂ ಜಲಮಾವಿಶತ್ ಅಂತ ಹೇಳಿ ಆ ಪ್ರಸಂಗ ಯಾವ ಸಂದರ್ಭದಲ್ಲಿ ನಂದನನ್ನು ವರುಣದೂತರು ವರುಣಲೋಕಕ್ಕೆ ಕರ್ಕೊಂಡು ಹೋದರು, ಅವನು ಮಾಡಿದ ತಪ್ಪೇನು, ಆ ರೀತಿಯಾಗಿ ಆ ಪ್ರಸಂಗವನ್ನು ವರ್ಣಿಸ್ತಾ ಇದ್ದಾರೆ. ನಂದಗೋಪ ಏಕಾದಶಿ ಉಪವಾಸವಿದ್ದವನಾಗಿ ಭಗವಂತನನ್ನು ಆರಾಧಿ ದ್ವಾದಶಿ ಸ್ನಾನ ಮಾಡಲಿಕ್ಕೆ ಯಮುನೆಯಲ್ಲಿ ಅವನು ಇಳಿದ ಅಂತ ಹೇಳುವಂತಹ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತ್ವಂ ಗೃಹೀತ್ವಾ ನಯತ್ ಭೃತ್ಯೋ ವರುಣಸ್ಯಾಸುರೋಂತಿಕಂ ಅವಿಜ್ಞಾಯಾಸುರೀಂ ವೇಲಾಂ ಪ್ರವಿಷ್ಟಮುದಕಂ ನಿಶಿ ಅಂಥೇಳಿ ಈ ರೀತಿಯಾಗಿ ನಂದ ತಪ್ಪು ಮಾಡಿದ ಅಂತ ಹೇಳಿ ತಿಳಿದಂತಹ ವರುಣನ ದೂತ ನಡುರಾತ್ರಿಯಲ್ಲಿ ನೀರಲ್ಲಿ ಇಳಿದಿದ್ದಂತಹ ನಂದನನ್ನು ವರುಣನ ಭಟನಾದಂತಹ ಒಬ್ಬ ರಾಕ್ಷಸ ಆಸುರ ಸಂಚಾರದ ಕಾಲದಲ್ಲಿ ನೀನು ನೀರಿಗೆ ಇಳಿದಿದ್ದಿ ಅಂತ ಹೇಳಿ ಅದನ್ನು ಸರಿಯಾಗಿ ತಿಳಿಯದವನಾಗಿ ವರುಣನ ಬಳಿಗೆ ನಂದನನ್ನು ಹಿಡಿದು ತಂದ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯದ್ಯಪಿ ಇಲ್ಲಿ ನಂದನು ಕೂಡ ತಾತ್ಕಾಲಿಕವಾಗಿ ರುಕ್ಮಿಣೀಶ ವಿಜಯದಲ್ಲಿ ನಂದನು ಕೂಡ ತಾತ್ಕಾಲಿಕವಾಗಿ ಭಗವಂತನನ್ನು ಅರಿಯದೇ ಹೋದ, ಕೃಷ್ಣನನ್ನು ಅರಿಯದೇ ಹೋದ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾವುದು ಆಸುರ ಕಾಲ ಯಾವುದು ಅಂತ ಹೇಳಿ ವರುಣನ ಭಟನೂ ಕೂಡ ಸರಿಯಾಗಿ ತಿಳಿಯದೆ ಅವನು ನಂದನನ್ನು ವರುಣಲೋಕಕ್ಕೆ ಕರೆತಂದ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಮುಂದೆ ಅದನ್ನೇ ವರುಣದೇವರು ಸ್ಪಷ್ಟವಾಗಿ ತಿಳಿಸ್ತಾರೆ. ಅವಿಜ್ಞಾಯ ಅಂತ ಹೇಳಿ, ಅಜಾನತ ಮಾಮೇಕೇನ ಅಂತ ಹೇಳಿ ಅದನ್ನು ತಿಳಿಸ್ತಾರೆ. ನನ್ನ ಶಿಷ್ಯನಾದಂತಹ ಭಟನಾದವನು ಸರಿಯಾಗಿ ತಿಳಿಯದೆ ನಿನ್ನ ತಂದೆಯನ್ನು ಕರ್ಕೊಂಡು ಬಂದಿದ್ದಾನೆ ಅಂಥೇಳಿ ಕೃಷ್ಣನಲ್ಲಿ ಕ್ಷಮೆಯನ್ನು ಯಾಚಿಸ್ತಾನೆ. ಅಂತೂ ಅವರು ವರುಣದೂತರೂ ಕೂಡ ಜ್ಞಾನಿಗಳಾಗಿರ್ತಾರೆ. ಆದರೂ ಕೂಡ ಭಗವಂತನ ಇಚ್ಛೆಯಿಂದಲೇ ಆಸುರ ಕಾಲ ಯಾವುದು ಅಂತ ಹೇಳಿ ತಿಳಿಯದವನಾಗಿ ಅವನು ಕರೆದುಕೊಂಡು ಬಂದ ನಂದನಿಗೂ ಕೂಡ ಭಗವಂತನ ಪರಿಚಯ ಆ ಕ್ಷಣದಲ್ಲಿ ಮರೆತು ಹೋಗಿತ್ತು. ಆದದ್ದರಿಂದ ಭಗವಂತನ ಚಿಂತನೆಯನ್ನು ಮಾಡದೆ ಅವನು ಸ್ನಾನಕ್ಕೆ ಯಮುನೆಯಲ್ಲಿ ಇಳಿದಿದ್ದಾದದ್ದರಿಂದ ಇಬ್ಬರಿಗೂ ಕೂಡ ಜ್ಞಾನವನ್ನು ಉಂಟು ಮಾಡುವುದಕ್ಕಾಗಿ ಅಥವಾ ಇಬ್ಬರಿಗೂ ಕೂಡ ಅನುಗ್ರಹವನ್ನು ಮಾಡುವುದಕ್ಕಾಗಿ ಭಗವಂತನ ಇಚ್ಛೆಯಿಂದಲೇ ಈ ರೀತಿಯಾಗಿ ವರುಣನ ಭಟ ಅವನನ್ನು ವರುಣಲೋಕಕ್ಕೆ ಕರೆದುಕೊಂಡು ಹೋದ ಅಂತ ಹೇಳಿ ವ್ಯಾಖ್ಯಾನಗಾರರು ತಿಳಿಸ್ತಾರೆ. ಆಗ ಯಾವಾಗ ನಂದ ಯಮುನೆಯಲ್ಲಿ ಸ್ನಾನ ಮಾಡಲಿಕ್ಕೆ ಇಳಿದವನು ಕಾಣಲಿಲ್ವೋ ಎಲ್ಲ ಗೋಪಾಲಕರಿಗೂ ಕೂಡ ಗೋಪರಿಗೂ ಕೂಡ ಒಂದು ರೀತಿಯಾದಂಥ ಭಯ ಉಂಟಾಯಿತು ಅಂತ ಹೇಳುವಂಥ ತಿಳಿಸ್ತಾ ಇದ್ದಾರೆ. ಗೋಪಾಲ ತಮಪಶ್ಯಂತ ಕೃಷ್ಣ ರಾಮೇತಿ ಚುಕ್ರುಷು ಭಗವಾಂಸ್ತದುಪಶ್ರುತ್ಯ ಪಿತರಂ ವರುಣಾಹೃತಂ ಅಂಥೇಳಿ ಈ ರೀತಿಯಾಗಿ ಗೋಪಾಲಕರ ನಂದನನ್ನು ಕಾಣದೆ ಗಾಬರಿಗೊಂಡರು. ಕೃಷ್ಣ ರಾಮ ಅಂತ ಹೇಳಿ ಅವರು ಕೂಗಿಕೊಂಡರು ಅಂತ ಹೇಳಿ ಶುಕರು ತಿಳಿಸ್ತಾ ಇದ್ದಾರೆ. ಭಕ್ತರಿಗೆ ಅಭಯದಾಯಕನಾದಂತಹ ಕೃಷ್ಣ ವರುಣನಿಂದ ಅಪಹೃತನಾದಂತಹ ನಂದನಿಗಾಗಿ ವರುಣಲೋಕಕ್ಕೆ ತೆರಳಿದ ಅಂತ ಹೇಳುವಂತ ತಿಳಿಸ್ತಾ ಇದೆ. ತದಂತಿಕಂ ಗತೋ ರಾಜನ್ ಸ್ವಾನಾಂ ಅಭಯದೋ ವಿಭುಃ ಪ್ರಾಪ್ತಂ ವೀಕ್ಷ್ಯ ಹೃಷೀಕೇಶಂ ಲೋಕಪಾಲಃ ಸಪರ್ಯಯ ಮಹತ್ಯಾ ಪೂಜಯಿತ್ವಾಹ ತದ್ದರ್ಶನ ಮಹೋತ್ಸವ ಅಂತೇಳಿ ಈ ರೀತಿಯಾಗಿ ವರುಣ ಸಹಜವಾಗಿ ಸಜ್ಜನಾಗಿದ್ದಾನೆ, ಕೃಷ್ಣನ ಭಕ್ತನಾಗಿದ್ದಾನೆ. ಕೃಷ್ಣ ಬಂದದ್ದನ್ನು ಕಂಡಂತಹ ವರುಣ ಅತ್ಯಂತ ಸಂತೋಷದಿಂದ ಅವನನ್ನು ಅವನ ದರ್ಶನದಿಂದ ಪರಮಾನಂದ ಭರಿತನಾದಂತಹ ಲೋಕಪಾಲಕನಾದಂತಹ ವರುಣ ತುಂಬ ಸಂಭ್ರಮದಿಂದ ಅವನಿಗೆ ಸತ್ಕಾರ ಮಾಡಿ ಅವ ನುಡಿದ ಅಂತೇಳಿ ಹೇಳ್ತಾ ಇದ್ದಾರೆ. ವರುಣ ಉವಾಚ ಆದ್ಯಮೇ ವಿಧೃತೋ ದೇಹ ಅದ್ಯಾರ್ಥೋ ದಿಗತಃ ಪ್ರಭೋ ಯತ್ ಪಾದಭಾಜೋ ಭಗವನ್ನವಾಪುಃ ಪಾರಮಧ್ವನಃ ಅಂತೇಳಿ ಈ ರೀತಿಯಾಗಿ ನನ್ನ ಜನ್ಮ ಸಾರ್ಥಕವಾಯಿತು, ಭಗವಂತನ ದರ್ಶನ ಆಗಿದೆ. ವರುಣದೇವರಿಗೆ ಅತ್ಯಂತ ಸಂತಸದ ಅಥವಾ ಸಂಭ್ರಮದ ದಿವಸ, ಭಗವಂತನ ದರ್ಶನದ ದಿವಸ ಸಾರ್ಥಕವಾಯಿತು ಅಂತೇಳಿ ತಿಳಿಸ್ತಾ ನನ್ನ ಅಭೀಷ್ಟಗಳೆಲ್ಲವೂ ಕೂಡ ಪೂರೈಸ್ತು. ಭಗವಂತ ಒಲಿದಾಗ ಎಲ್ಲವೂ ಕೂಡ ಪೂರೈಸ್ತದೆ. ಅದನ್ನೇ ವರುಣದೇವರು ತಿಳಿಸ್ತಾ ಇದ್ದಾರೆ. ಅಭೀಷ್ಟಗಳೆಲ್ಲವೂ ಕೂಡ ಈಡೇರಿತು ಇವತ್ತು. ಆದ್ದರಿಂದ ನಿನ್ನ ಚರಣಸೇವಕರು ಸಂಸಾರದ ಆಚೆ ದಡವನ್ನು ನಿಶ್ಚಯವಾಗಿಯೂ ಕೂಡ ಹೊಂದುತ್ತಾರೆ. ಆದ್ದರಿಂದ ನಿನ್ನ ಭಕ್ತರು ಯಾರಿದ್ದಾರೆ ಎಲ್ಲರೂ ಕೂಡ ನಿನ್ನ ಸೇವೆಯನ್ನು ಮಾಡಿದವರು ಸಂಸಾರವೆಂಬ ಸಾಗರವನ್ನು ದಾಟಿ ಮೋಕ್ಷವನ್ನು ಪಡಿತಾರೆ ಅಂತ ಹೇಳುವಂಥದ್ದನ್ನು ಭಗವಂತನ ದರ್ಶನವಾದಾಗ ಸಂಭ್ರಮದಿಂದ ವರುಣದೇವರು ಅವನಲ್ಲಿ ಭಕ್ತಿಯನ್ನು ಅಥವಾ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ನಮಸ್ತುಭ್ಯಂ ಭಗವತೆ ಬ್ರಹ್ಮಣೇ ಪರಮಾತ್ಮನೇ ನ ಯತ್ರ ಶ್ರೂಯತೆ ಮಾಯಾ ಲೋಕದೃಷ್ಟಿ ವಿಕಲ್ಪನಾ ಅಂತ ಹೇಳಿ ಈ ರೀತಿಯಾಗಿ ಭಗವಂತನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಎಂತಹ ಭಗವಂತ, ಲೋಕದ ಕಣ್ಣನ್ನು ಕುರುಡಾಗಿಸುವಂತಹ ನಿನ್ನ ಬಂಧಕ ಶಕ್ತಿಯ ಪ್ರಭಾವ ನಿನ್ನ ಮೇಲೆ ಸದಾ ಯಾವತ್ತೂ ಕೂಡ ಆಗುವುದನ್ನು ನೋಡಲಿಲ್ಲ, ಕೇಳಲಿಲ್ಲ. ಅಂತಹ ಗುಣಪೂರ್ಣನಾದಂತಹ ಪರಮಾತ್ಮ ಭಗವಂತನೆನಿಸುವಂತಹ ನಿನಗೆ ನಮಸ್ಕಾರ ಅಂಥೇಳಿ ಭಗವಂತನ ಮಾಯ ಭಗವಂತನನ್ನು ಬಂಧಕವಾಗಿ ಯಾವತ್ತೂ ಕೂಡ ಮಾಡಲಿ. ಅವನ ಮಾಯೆಗೆ ಎಲ್ಲರೂ ಕೂಡ ಒಳಗಾಗ್ತಾರೆ ಹೊರತು ಅವನು ಅದನ್ನು ನಿಯಮಿಸ್ತಾ ಅದನ್ನು ಮೀರಿ ನಿಂತಿದ್ದಾನೆ. ಅಂತಹ ಸಂಸಾರ ಅಂತ ಹೇಳುವಂತಹ ಈ ಒಂದು ಬಂಧಕ ಶಕ್ತಿ ನಿನ್ನನ್ನು ಸದಾ ಯಾವತ್ತೂ ಕೂಡ ಅದು ಆವರಿಸಲಿಲ್ಲ ಅಂತೇಳಿ ಭಗವಂತ ಯದ್ಯಪಿ ಮನುಷ್ಯಲೋಕದಿಂದ ಕೃಷ್ಣ ಬಂದಿದ್ದಾನೆ, ಆದರೆ ವರುಣದೇವರಿಗೆ ಕೃಷ್ಣ ಯಾರು ಅಂತ ಹೇಳುವಂತಹ ಸಂಪೂರ್ಣ ಪರಿಚಯವಿದ್ದು ಬೇರೆಲ್ಲರೂ ಕೂಡ ಮಾನುಷ ಜೀವನ ಅಥವಾ ಪ್ರಾಕೃತ ದೇಹವನ್ನು ಹೊಂದಿದಂತಹ ಕೃಷ್ಣ ಯಕಶ್ಚಿತ್ ಮನುಷ್ಯ ಅಂತ ಹೇಳುವಂತಹ ಚಿಂತನೆಯನ್ನು ಅನೇಕರು ಮಾಡಿದರು. ಆದರೆ ವರುಣದೇವರಿಗೆ ಭಗವಂತನ ಪರಿಚಯ ಇದ್ದ ಕಾರಣ ಅಪ್ರಾಕೃತ ಸ್ವರೂಪಿಯಾದಂತಹ ನೀನು ಈ ಸಂಸಾರದ ಬಂಧನಕ್ಕೆ ಯಾವತ್ತೂ ಕೂಡ ಒಳಗಾಗುವುದಿಲ್ಲ ಅಂತ ಹೇಳುವಂತಹ ಚಿಂತನೆಯನ್ನು ಭಗವಂತನ ಮುಂದೆ ಇಡ್ತಾ ಭಗವಂತನ ಅದ್ಭುತವಾದಂತಹ ಶಕ್ತಿಯ ಪರಿಚಯ ನನಗುಂಟು, ಆದ್ದರಿಂದ ನನಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡು ಅಂತ ಹೇಳುವುದರ ಮೂಲಕ ನಿನ್ನ ಅಚಿಂತ್ಯವಾದಂತಹ ಶಕ್ತಿಗೆ ನಿನಗೆ ಶಕ್ತಿಯನ್ನು ಅರಿತಂತಹ ನಾನು ನಿನಗೆ ನಮಸ್ಕರಿಸ್ತಾ ಇದ್ದೇನೆ ಅಂಥೇಳಿ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ತನ್ನ ತಪ್ಪಿನ ತನ್ನ ದೂತರು ಮಾಡಿದಂತಹ ತಪ್ಪನ್ನು ಕ್ಷಮಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಜಾನತ ಮಾಮಕೇನ ಮೂಢೇನ ಕಾರ್ಯವೇದಿನ ಆನೀತೋಯಂ ತವ ಪಿತಾ ತತ್ಪ್ರಭೋ ಕ್ಷಂತುಮರ್ಹಸಿ ಅಂಥೇಳಿ ಈ ರೀತಿಯಾಗಿ ನನ್ನ ಸೇವಕನಾದಂತಹ ಒಬ್ಬ ರಾಕ್ಷಸ ಈತ ತಿಳಿಯದೆ ನಿನ್ನ ತಂದೆಯನ್ನು ನನ್ನ ಬಳಿಗೆ ಎಳೆದು ತಂದಿದ್ದಾನೆ, ಆದದ್ದರಿಂದ ಅವನು ಮೂಢನಾಗಿದ್ದಾನೆ, ಅವನನ್ನು ಕ್ಷಮಿಸು, ಯಾವಾಗ ಏನು ಮಾಡಬೇಕು ಅಂತ ಹೇಳಿ ತಿಳಿದವನಾಗಿದ್ದಾನೆ, ಆದದ್ದರಿಂದ ನೀನು ಅದನ್ನು ಕ್ಷಮಿಸು ಅಂತ ಹೇಳಿ ಕೃಷ್ಣ ಬಂದಿದ್ದಾನೆ. ಯಾಕಾಗಿ ಬಂದಿದ್ದಾನೆ ಅಂತ ಹೇಳಿಯೂ ಕೂಡ ಕೃಷ್ಣ ಹೇಳಿದಂತೆ ಕಾಣುವುದಿಲ್ಲ. ಆದರೂ ಕೂಡ ತನ್ನ ತಪ್ಪಿನ ಅರಿವಾದಂತಹ ವರುಣ ಈಗಾಗಲೇ ನಂದನನ್ನು ತಿಳಿಯದೇ ವರುಣ ಇವನು ನನ್ನ ಶಿಷ್ಯ ಅಥವಾ ನನ್ನ ಬಂಟ ಕರೆದು ತಂದಿದ್ದಾನೆ, ಅದನ್ನು ಅವನ ತಪ್ಪನ್ನು ಕ್ಷಮಿಸು ಅಂತ ಹೇಳಿ ತಿಳಿಸ್ತಾ ನಂದನನ್ನು ಕರೆತಂದಿದ್ದಾನೆ, ನೀನು ಅವನನ್ನು ಕರೆದುಕೊಂಡು ಹೋಗಬಹುದು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಗೋವಿಂದ ನಿಯತಾಂ ಯೇಷ ಪಿತಾ ತೇ ಮಾಮಕಾಹೃತಃ ಮಮಾಪ್ಯನುಗ್ರಹಂ ಕೃಷ್ಣ ಕರ್ತುಂ ಅರ್ಹಸ್ಯ ಶೇಷದೃಕ್ ಅಂತ ಹೇಳಿ ಈ ರೀತಿಯಾಗಿ ಗೋವಿಂದ ಅಂತೇಳಿ ಈಗಾಗಲೇ ನಾಮಕರಣವನ್ನು ಇಂದ್ರದೇವರು ಮಾಡಿದ್ದಾರೆ. ಅದೇ ಹೆಸರಿನಿಂದ ಸಂಬೋಧಿಸಿದಂತಹ ವರುಣದೇವರು, ನೀನು ಎಲ್ಲವನ್ನೂ ಕೂಡ ತಿಳಿದಿದ್ದೀಯೇ, ನನ್ನ ಸೇವಕ ಎಳೆದು ತಂದಂತಹ ನಿನ್ನ ತಂದೆಯನ್ನು ಹಿಂದಕ್ಕೆ ಕರೆದೊಯ್ಯು ಅಂತ ಹೇಳಿ ತಾನು ತಪ್ಪಾಗಿ ಏನು ಆಸುರ ಕಾಲದಲ್ಲಿ ಸ್ನಾನವನ್ನು ಮಾಡಿದ ಅಂತ ಹೇಳಿ ತಪ್ಪಾಗಿ ಗ್ರಹಿಸಿದಂತಹ ನನ್ನ ಬಂಟ ನಿನ್ನ ತಂದೆಯನ್ನು ಕರೆದು ತಂದಿದ್ದಾನೆ, ಅದನ್ನು ನನ್ನ ತಪ್ಪಾಯ್ದನ್ನು ತಪ್ಪಿಗೆ ಕ್ಷಮೆ ಇರಲಿ ಅಂತ ಹೇಳಿ ತಾನು ಎಳೆದು ತಂದಿಂದ ತನ್ನ ಬಂಟ ಎಳೆದು ತಂದಿಂದಂತಹ ನಂದನನ್ನು ಕೃಷ್ಣನಿಗೆ ಒಪ್ಪಿಸ್ತಾ ಇದ್ದಾನೆ. ನೀನು ಕರೆದುಕೊಂಡು ಹೋಗ್ಬೋದು, ನನ್ನ ಮೇಲೆ ಅನುಗ್ರಹವನ್ನು ಮಾಡು ಅಂತ ಹೇಳಿ ತನ್ನ ತಪ್ಪಿಗೆ ಕ್ಷಮೆಯನ್ನು ಯಾಚಿಸಿ, ಇದರಿಂದ ನೀನು ಕುಪಿತಗೊಳ್ಳದೆ ನನಗೆ ಅನುಗ್ರಹವನ್ನು ಮಾಡು ಅಂತ ಹೇಳಿ ಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ವರುಣದೇವರು ಸಲ್ಲಿಸ್ತಾ ಇದ್ದಾರೆ. ಶ್ರೀ ಶುಕೌವಾಚ ಏವಂ ಪ್ರಸಾದಿತಃ ಕೃಷ್ಣೋ ಭಗವಾನ್ ಅಖಿಲೇಶ್ವರಃ ಆದಾಯಗಾತ್ ಸ್ವಪಿತರಂ ಬಂಧೂನಾಂ ಚ ಅವಹನ್ಮುದಂ ಅಂತ ಹೇಳಿ, ಈ ರೀತಿಯಾಗಿ ಆವಹನ್ಮುದಂ ಅಂತ ಹೇಳಿ ವರುಣ ಸರ್ವೇಶ್ವರ ಅಂತಹ ಕೃಷ್ಣನನ್ನು ಅತ್ಯಂತ ನಯವಾಗಿ ಭಕ್ತಿಪೂರ್ವಕವಾದಂತಹ ಮಾತುಗಳಿಂದ ಒಲಿಸಿಕೊಂಡ ಕೃಷ್ಣ ತಂದೆಯನ್ನು ಕರೆತಂದು ಬಂಧುಗಳಿಗೆ ಮುದ ನೀಡಿದ ಅಂತ ಹೇಳಿ ತಿಳಿಸ್ತಾ ಇದ್ದ. ಈ ರೀತಿಯಾಗಿ ತನ್ನ ತಪ್ಪಿನ ಅರಿವಾದಂತಹ ವರುಣದೇವರು ಕ್ಷಮೆಯನ್ನು ಯಾಚಿಸಿ ತಂದೆಯಾದಂತಹ ನಂದನನ್ನು ಹಿಂದಿರುಗಿಸ್ತಾನೆ. ಅದೇ ರೀತಿಯಾಗಿ ಪ್ರಸನ್ನನಾದಂತಹ ಕೃಷ್ಣ ಅವನಿಗೆ ಅನುಗ್ರಹವನ್ನು ಮಾಡಿದವನಾಗಿ ತಂದೆಯನ್ನು ಕರೆದುಕೊಂಡು ಬಂದು ಬಂಧುಗಳು ಅವನ ಅಗಲುವಿಕೆಯಿಂದ ಅಥವಾ ಅವನು ಕಾಣದೇ ಇದ್ದಾಗ ಗಾಬರಿಗೊಂಡಿದ್ದರು. ಅವನಿಗೆ ತಂದೆಯನ್ನು ತಂದು ಒಪ್ಪಿಸಿ ಅವರಿಗೆ ಎಲ್ಲರಿಗೂ ಕೂಡ ಸಂತೋಷವನ್ನು ನೀಡಿದ ಅಂತ ಹೇಳಿ ಶುಕರು ಪರೀಕ್ಷಿತ ರಾಜರಿಗೆ ತಿಳಿಸ್ತಾ ಇದ್ದಾರೆ. ನಂದ ಈ ಎಲ್ಲ ವಿಚಾರ ಈಗಾಗಲೇ ಸರ್ವೇಶ್ವರನಾಗಿದ್ದಾನೆ ಪರಮಾತ್ಮನಂತ ಅರಿವುಂಟು, ಆದರೂ ಕೂಡ ತಾತ್ಕಾಲಿಕವಾಗಿ ಅದನ್ನು ಮರೆತದ್ದರಿಂದ ನಂದನಿಗೆ ಈ ಒಂದು ಪರಿಸ್ಥಿತಿ ಬಂದಿತ್ತು. ಯಾವಾಗ ಲೋಕಪಾಲಕನಾದಂತಹ ಯಾವಾಗ ವರುಣನ ಈ ಕೃಷ್ಣನನ್ನು ಆಧರಿಸಿದ್ದನ್ನು ನೋಡಿದ್ನೋ ಆಗ ಆಶ್ಚರ್ಯಗೊಂಡಂತಹ ಅವನು ಎಲ್ಲ ಗೋಪಾಲಕರಿಗೂ ಕೂಡ ಅವನು ಕಂಡಂತಹ ದೃಶ್ಯದ ವರ್ಣನೆಯನ್ನು ಮಾಡ್ತಾನೆ. ನಂದಸ್ವತೀಂದ್ರಿಯಂ ದೃಷ್ಟ್ವಾ ಲೋಕಪಾಲ ಮಹೋದಯಂ ಕೃಷ್ಣೇ ಚ ಸನ್ನತಿಂ ತೇಷಾಂ ಜ್ಞಾತಿಭ್ಯೋ ವಿಸ್ಮಿತೋಬ್ರವೀತ್. ಅಂದರೆ ಈ ರೀತಿಯಾಗಿ ನಂದಗೋಪ ವರುಣಲೋಕಕ್ಕೆ ತೆರಳಿದ್ದಾನೆ. ವರುಣನ ದಿವ್ಯ ಅತೀಂದ್ರಿಯವಾದಂಥ ಅಪಾರ ಸಂಪತ್ತನ್ನು ಕಂಡು ಕೃಷ್ಣನಲ್ಲಿ ಇಂತಹ ಲೋಕಪಾಲಕರೂ ಕೂಡ ಅತ್ಯಂತ ವಿನಯ ಭರಿತರಾಗಿ ಕೃಷ್ಣನನ್ನು ನಮಿಸಿದ್ದಾರೆ, ಕೃಷ್ಣನಲ್ಲಿ ಕ್ಷಮೆಯನ್ನು ಯಾಚಿಸಿದ್ದಾರೆ. ಇದನ್ನು ಕಂಡು ವಿಸ್ಮಿತನಾದಂತಹ ನಂದ ಬಂಧುಗಳ ಮುಂದೆ ಎಲ್ಲವನ್ನೂ ಕೂಡ ತಿಳಿಸಿದ. ಆಗ ಇನ್ನೂ ಕೂಡ ದೃಢವಾಗಿ ಭಗವಂತ ಸರ್ವೇಶ್ವರನೇ ಆಗಿದ್ದಾನೆ, ನಾರಾಯಣನಾಗಿದ್ದಾನೆ ಅಂತ ಹೇಳಿ ಅವರು ದೃಢವಾಗಿ ಅದನ್ನು ನಂಬಿದರು. ಹಿಂದೆ ಗೋವರ್ಧನ ಪರ್ವತವನ್ನು ಉದ್ಧರಿಸಿದಾಗ ಎತ್ತಿ ಇವರ ಎಲ್ಲ ರಕ್ಷಣೆಯನ್ನು ಮಾಡಿದಾಗಲೂ ಕೂಡ ಗರ್ಗಾಚಾರ್ಯರು ತಿಳಿಸಿರ್ತಾರೆ, ಯಾರು ಈ ಕೃಷ್ಣ, ಇವನು ಸಾಧಾರಣವಾದಂತಹ ಬಾಲಕನಲ್ಲ, ಮೊದಲಿಗೆ ಇವನು ಶ್ರೇಷ್ಠನಾದಂತಹ ಚೇತನೇ ಇರಬೇಕು, ಅವನು ನಮ್ಮ ಮಧ್ಯೆ ಹೇಗೆ ಬಂದು ಇದ್ದಾನೆ, ಇದು ಅವನಿಗೆ ಅಪಕೀರ್ತಿ ಅಲ್ವೋ ಅಂತ ಹೇಳುವಂತಹ ಸಂಶಯವನ್ನು ಗೋಪಾಲಕರೆಲ್ಲರೂ ಕೂಡ ಹೊಂದಿರ್ತಾರೆ. ನಂದ ಯಾವಾಗ ಗರ್ಗರು ಹೇಳಿದಂತಹ ಮಾತನ್ನು ನಂದರೆಲ್ಲರಿಗೂ ಗೋಪಾಲಕರೆಲ್ಲರಿಗೂ ಕೂಡ ನಂದ ತಿಳಿಸ್ತಾನೋ ಆಗ ಭಗವಂತನಲ್ಲಿ ದೃಢವಾದಂತಹ ಭಕ್ತಿಯನ್ನು ಅವರು ಹೊಂದಿದವರಾಗಿದ್ದರು. ಆದರೂ ಕೂಡ ಮತ್ತೆ ಪುನಃ ವರುಣನೂ ಕೂಡ ಕೃಷ್ಣನಿಗೆ ಅತ್ಯಂತ ನಯನಾಗಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ ತಾನು ತಪ್ಪನ್ನು ಮಾಡಿದ್ದೆ, ನನ್ನನ್ನು ಕ್ಷಮಿಸು ಅಂತ ಹೇಳಿ ಕೃಷ್ಣನಲ್ಲಿ ಕೇಳಿಕೊಂಡಾಗ ಈ ಒಂದು ಪ್ರಸಂಗದ ವಿವರಣೆಯನ್ನು ಕೂಡ ವಿಸ್ಮಿತನಾಗಿ ನಂದ ಎಲ್ಲವನ್ನೂ ಕೂಡ ಪ್ರತ್ಯಕ್ಷನಾಗಿ ಕಂಡವನಾಗಿ ಎಲ್ಲ ಬಂಧುಗಳಿಗೂ ಕೂಡ ತಿಳಿಸ್ತಾ ಇದ್ದಾನೆ. ಆದದ್ದರಿಂದ ಕೃಷ್ಣ ಸರ್ವೇಶ್ವರ, ಎಲ್ಲರಿಗೂ ಕೂಡ ಒಡೆಯನಾಗಿದ್ದಾನೆ, ಸಾಕ್ಷಾತ್ ನಾರಾಯಣ ಆಗಿದ್ದಾನೆ ಅಂತ ಹೇಳುವಂತಹ ದೃಢವಾದಂತಹ ನಂಬಿಕೆಯನ್ನು ಭಕ್ತಿಯನ್ನು ಎಲ್ಲರೂ ಕೂಡ ಹೊಂದಿದವರಾಗ್ತಾರೆ ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ತೇ ತ್ವೌತ್ಸುಕ್ಯ ಧಿಯೋ ರಾಜನ್ ಮತ್ವಾ ಗೋಪಾಸ್ತ್ವಧೀಶ್ವರಂ ಅಪಿನ ಸ್ವಗತಿಂ ಸೂಕ್ಷ್ಮಾಂ ಉಪಾಧಾಸ್ಯ ದಧೀಶ್ವರ ಅಂಥೇಳಿ ಈ ರೀತಿಯಾಗಿ ಶುಕರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಭಗವಂತನ ಅದ್ಭುತವಾದಂತಹ ಶಕ್ತಿಯ ಪರಿಚಯ ಅವರಿಗೆ ಆಗಿದೆ. ಸಾಕ್ಷಾತ್ ಕೃಷ್ಣ ಸಾಕ್ಷಾತ್ತಾಗಿ ನಾರಾಯಣ ಆಗಿದ್ದಾನೆ ಅಂಥೇಳಿ, ಸರ್ವೇಶ್ವರನಾಗಿದ್ದಾನೆ ಅಂತೇಳಿ ತಿಳಿದವರು. ಆದದ್ದರಿಂದ ಬಂಧುಗಳು ಎಲ್ಲರೂ ಕೂಡ ಕೃಷ್ಣನನ್ನು ಸರ್ವೇಶ್ವರ ಅಂತ ಹೇಳಿ ತಿಳಿದು ಕುತೂಹಲದಿಂದ ಸರ್ವೇಶ್ವರ ತನ್ನ ದಿವ್ಯವಾದಂತಹ ವೈಕುಂಠವನ್ನು ನಮಗೆ ತೋರಿಸ್ತಾನೋ ಅಂತ ಹೇಳುವಂತಹ ಭಗವಂತ ನಮ್ಮೊಟ್ಟಿಗೆ ಇದ್ದಾನೆ. ಆದದ್ದರಿಂದ ನಮ್ಮೊಟ್ಟಿಗೆ ಇದ್ದವರು ಯಾರೂ ಕೂಡ ಕಾಣದ, ಯಾರೂ ಕೂಡ ಅರಿಯದ, ಯಾರೂ ಕೂಡ ಕೇಳದ ಅದ್ಭುತವಾದಂತಹ ಶಾಸ್ತ್ರ ವರ್ಣಿಸುವಂತಹ ವೈಕುಂಠವನ್ನು, ತನ್ನ ಧಾಮವಾದಂತಹ ವೈಕುಂಠವನ್ನು ನಮಗೆ ತೋರಿಸ್ತಾನೋ ಅಂತ ಹೇಳಿ ಅವರು ಚಿಂತನೆಯನ್ನು ಮಾಡಿದರು ಅಂತ ಹೇಳಿ. ಸ್ವಾನಾಂಸ ಭಗವಾನ್ ವಿಜ್ಞಾಯ ಅಖಿಲದೃಕ್ ಸ್ವಯಂ ಸಂಕಲ್ಪ ಸಿದ್ಧಯೇ ತೇಷಾಂ ಕೃಪಯೇ ದಮಚಿಂತಯತ್ ಅಂಥೇಳಿ ಈ ರೀತಿಯಾಗಿ ಭಗವಂತ ಈ ರೀತಿಯಾಗಿ ನಾವು ವೈಕುಂಠವನ್ನು ನೋಡಬೇಕು ಅಂತ ಹೇಳಿ ಯಾವಾಗ ತನ್ನ ಭಕ್ತರಾದಂತಹ ಎಲ್ಲರೂ ಕೂಡ ನಮಗೆ ತೋರಿಸಿದರೆ ಎಷ್ಟು ಚಂದ ಇತ್ತು ಅಂತ ಹೇಳಿ ಅವರು ಚಿಂತನೆಯನ್ನು ಮಾಡಿದರು. ಭಗವಂತನ ಅರಿವು ಅವರಿಗೆ ಆಗಿದೆ. ಭಗವಂತ ಸಾಕ್ಷಾತ್ ನಾರಾಯಣ ಆಗಿದ್ದಾನೆ, ಆದದ್ದರಿಂದ ಅವನ ಮನೆಯನ್ನು ನೋಡಬೇಕು ಅಂತ ಹೇಳುವಂತಹ ಆಸೆ ನಮಗೆ ತೋರಿಸ್ತಾನೋ ಅಂತ ಹೇಳುವಂತಹ ಚಿಂತನೆಯನ್ನು ಅವರು ಮಾಡಿದರು. ಭಗವಂತ ಸರ್ವಜ್ಞನಾಗಿದ್ದಾನೆ, ಅದನ್ನು ಅವನು ತಿಳಿದಂತಹ, ಅವನು ಸ್ವತಂತ್ರವಾಗಿ ಎಲ್ಲವನ್ನೂ ತಿಳಿದಂತಹ ಭಗವಂತ ಭಕ್ತರ ಆಶಯವನ್ನು ತಿಳಿದವನಾಗಿ ಅವರ ಅಭೀಷ್ಟ ಸಿದ್ಧಿಗಾಗಿ ಈ ರೀತಿಯಾಗಿ ಆಲೋಚನೆಯನ್ನು ಮಾಡಿದ. ಎಲ್ಲಿಯ ತನಕ ಅವರ ಮೇಲೆ ಅನುಗ್ರಹವನ್ನು ಮಾಡಿದ್ದಾನೆ ಅಂತ ಹೇಳಿದರೆ ವೈಕುಂಠವನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಮೋಕ್ಷವನ್ನು ಪಡೆದವರು ಮಾತ್ರ ಆ ಸ್ಥಾನಕ್ಕೆ ಗಮ್ಯರು. ಆದರೂ ಕೂಡ ವಿಶೇಷವಾಗಿ ಇವರೆಲ್ಲರೂ ಕೂಡ ಮುಂದೆ ವ್ಯಾಖ್ಯಾನದಲ್ಲಿ ತಿಳಿಸುವಾಗ ಇವರೆಲ್ಲರೂ ಕೂಡ ಮೋಕ್ಷಯೋಗ್ಯರು, ಮುಂದೆ ಮೋಕ್ಷಕ್ಕೆ ಹೋಗ್ತಾರೆ ಅಂತ ಹೇಳುವಂಥದ್ದು ಖಚಿತ. ಆದ್ದರಿಂದ ಆ ಮೂಲಕವೂ ಕೂಡ ಅವರಿಗೆ ಮುಂದೆ ಕಾಣುವಂತಹ ಆ ಒಂದು ಅವನ ಮನೆಯನ್ನು ಅವರು ಕಾಣಬಹುದಲ್ಲ ಅಂತೇಳಿ ಭಗವಂತನೂ ಕೂಡ ಅಭೀಷ್ಟ ಸಿದ್ಧಿಯಾಗಿ ಅವರು ನೋಡಬೇಕು ಅಂತೇಳಿ ಆಶಿಸಿದರು. ಭಗವಂತನೂ ಕೂಡ ಅವರ ಅಭೀಷ್ಟ ಸಿದ್ಧಿಗಾಗಿ ಈ ರೀತಿಯಾಗಿ ಚಿಂತನೆಯನ್ನು ಮಾಡಿದ, ಈ ರೀತಿಯಾಗಿ ಆಲೋಚಿಸಿದ ಅಂಥೇಳಿ ಕೃಪಯಾ ಅಚಿಂತಯತ್, ಈ ರೀತಿಯಾಗಿ ಅವನು ಅವರ ಮೇಲಿನ ಕಾರುಣ್ಯದಿಂದ ಈ ರೀತಿಯಾಗಿ ಆಲೋಚಿಸಿದ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಜನೋ ವೈ ಲೋಕ ಏತಸ್ಮಿನ್ ಅವಿದ್ಯಾ ಕಾಮಕರ್ಮಭಿಃ ಉಚ್ಚಾವಚಾಸು ಗತಿಷು ನ ವೇದ ಸ್ವಗತಿಂ ಭ್ರಮನ್ ಅಂತೇಳಿ ಈ ರೀತಿಯಾಗಿ ಲೋಕದಲ್ಲಿ ಸಜ್ಜನರು ಅವಿದ್ಯೆ ಕಾಮಕರ್ಮಗಳಿಂದ ಬಂಧಿತರಾಗಿ ಒಳ್ಳೆಯ ಕೆಟ್ಟದಂತಹ ಜನ್ಮಗಳಲ್ಲಿ ಅವರು ಸುತ್ತುತ್ತಾ ಇರ್ತಾರೆ. ಸಂಸಾರ ಅಂತ ಹೇಳುವುದು ಬಂಧನದಲ್ಲಿ ಅವರು ತಿರುಗ್ತಾ ಇರ್ತಾರೆ ಅಂತೇಳಿ ಹೇಳ್ತಾ ಪರಗತಿಯಾದಂತಹ ನನ್ನ ಧಾಮವನ್ನು ಅವರು ತಿಳಿತಾ ಇಲ್ಲ, ನಾನೇ ಅದನ್ನು ಅವರಿಗೆ ತೋರಿಸಬೇಕು ಅಂತ ಹೇಳುವಂತಹ ಚಿಂತನೆಯನ್ನು ಭಗವಂತ ಮಾಡಿದ. ಅವರೆಲ್ಲರಿಗೂ ಕೂಡ ವಿಶೇಷವಾದಂಥ ಅನುಗ್ರಹವನ್ನು ಮಾಡುವಂತಹ ನಿಟ್ಟಿನಲ್ಲಿ ನನ್ನ ವೈಕುಂಠ ಧಾಮವನ್ನು, ನನ್ನ ಮನೆಯನ್ನು ನಾನು ಅವರಿಗೆ ಭಕ್ತರಾದಂತಹ ಇವರೆಲ್ಲರಿಗೂ ಕೂಡ ನಾನು ತೋರಿಸ್ತೇನೆ. ಭಕ್ತರ ಅಭೀಷ್ಟವನ್ನು ಭಗವಂತ ಯಾವತ್ತೂ ಕೂಡ ನಿರಾಕರಣೆ ಮಾಡೋದಿಲ್ಲ ಅಂತ ಹೇಳುವುದಕ್ಕೆ ಇದು ಕೂಡ ಈ ಪ್ರಸಂಗವನ್ನು ನಾವು ಇಟ್ಕೊಳ್ಬೋದು. ಯದ್ಯಪಿ ಶಾಸ್ತ್ರ ತಿಳಿಸುವಂತೆ ಇದು ಅಗಮ್ಯವಾದಂತಹ ಲೋಕ ಇದೆ, ಮೋಕ್ಷವನ್ನು ಪಡೆಯದೆ ಇಲ್ಲಿಗೆ ಇದನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಪುನಃ ಅದರ ವಿಂಗಡಣೆಯನ್ನು ಮಾಡ್ತಾರೆ. ಅಮುಕ್ತರೂ ಕೂಡ ಹೋಗುವಂತಹ ಸ್ಥಾನ ಅಲ್ಲಿ ಉಂಟು ಅಂಥೇಳಿ ಅದೆಲ್ಲ ಇದ್ದರೂ ಕೂಡ ಇಲ್ಲಿ ಕೃಷ್ಣ ಅವರಿಗೆ ವೈಕುಂಠ ದರ್ಶನವನ್ನು ಮಾಡಿಸಬೇಕು ಅಂತ ಹೇಳುವಂಥ ಸಂಕಲ್ಪವನ್ನು ಮಾಡಿದ್ದಾನಿತಿ. ಸಂಚಿಂತ್ಯ ಭಗವಾನ್ ಮಹಾಕಾರುಣಿಕೋ ವಿಭುಃ ದರ್ಶಯಾಮಾಸ ಲೋಕಂ ಸ್ವಂ ಗೋಪಾನಾಂ ತಮಸಃ ಪರಂ ಅಂತ ಹೇಳಿ ಈ ರೀತಿಯಾಗಿ ಹೀಗೆ ಆಲೋಚಿಸಿದಂತಹ ಅತ್ಯಂತ ಕರುಣಾಮೂರ್ತಿಯಾದಂಥ ಪರಮ ದಯಾಳುವಾದಂತಹ ಕೃಷ್ಣ ಅಪ್ರಾಕೃತವಾದಂತಹ ತನ್ನ ಸ್ವರೂಪವನ್ನು ಮತ್ತು ವೈಕುಂಠವನ್ನು ಗೋಪಾಲರಿಗೆ ತೋರಿಸಿದ ಅಂತ ಹೇಳಿ ಶುಕರು ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಅಂತಹ ಅದ್ಭುತವಾದಂತಹ ಅಪ್ರಾಕೃತವಾದಂತಹ ತನ್ನ ರೂಪವನ್ನು ಅದೇ ರೀತಿಯಾಗಿ ವೈಕುಂಠವನ್ನು ಕೂಡ ಭಕ್ತರು ಅಪೇಕ್ಷಿಸಿದ್ರು ಅಂತ ಹೇಳಿ ಪರಮಾತ್ಮ ಕರುಣೆಯಿಂದ, ಎಲ್ಲ ಭಕ್ತರ ಮೇಲಿನ ಕರುಣೆಯಿಂದ ಅದನ್ನು ಅವರಿಗೆ ತೋರಿಸಿದ ಅಂತ ಹೇಳುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಎಂತಹ ವೈಕುಂಠ ಅಂತ ಹೇಳಿ ಮುಂದೆ ಅದನ್ನು ವರ್ಣಿಸ್ತಾರೆ. ವ್ಯಾಖ್ಯಾನಗಾರರು ಕೂಡ ಅದರ ಕುರಿತಾಗಿ ಇವರಿಗೆ ಮೋಕ್ಷವನ್ನು, ಅದರ ವೈಕುಂಠವನ್ನು ತೋರಿಸಿದ, ಅದು ಯಾವ ರೀತಿಯಾಗಿ ತೋರಿಸಿದ ಅಂತ ಹೇಳುವಂಥದ್ದನ್ನು ಕೂಡ ವಿಶೇಷವಾದಂತಹ ವರ್ಣನೆಯನ್ನು ಮುಂದೆ ಅತ್ಯಂತ ಅಪ್ರಾಕೃತವಾದಂತಹ ವೈಕುಂಠಧಾಮ ಯಾವ ರೀತಿಯಾಗಿತ್ತು, ಅದನ್ನು ನೋಡಿದಂತಹ ಗೋಪರು ಯಾವ ರೀತಿಯಾದಂತಹ ಅನುಗ್ರಹಕ್ಕೆ ಪಾತ್ರರಾದರು ಅಂತ ಹೇಳುವಂಥದ್ದನ್ನು ಮುಂದೆ ಶುಕರು ಪರೀಕ್ಷಿತ್ ರಾಜರಿಗೆ ತಿಳಿಸ್ತಾರೆ. ಅದನ್ನು ನಾವು ನಾಳೆ ದಿವಸ ಸೇರಿದಾಗ ನೋಡೋಣ ಅಂತೇಳಿ ಹೇಳ್ತಾ, ಭಗವಂತ ಭಕ್ತರ ಅಭೀಷ್ಟವೆಲ್ಲವನ್ನೂ ಕೂಡ ಅವನು ಯದ್ಯಪಿ ಅವನ ಶಾಸ್ತ್ರದ ಮಾತು ಅಂತ ಹೇಳಿದರೆ ಭಗವಂತನ ಮಾತು, ಅದನ್ನು ಕೂಡ ನಿರಾಕರಿಸಿದವನಾಗಿ ಭಕ್ತರ ಮೇಲೆ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳುವಂತಹ ದೃಷ್ಟಾಂತಪೂರ್ವಕವಾಗಿ ಇಲ್ಲಿ ಅದನ್ನು ನಾವು ಕಾಣಬಹುದು. ಅದೇ ರೀತಿಯಾಗಿ ಭಗವಂತನಲ್ಲಿ ಭಕ್ತಿಯನ್ನು ಮಾಡಿದರೆ ಅಸಾಧ್ಯವಾದಂತಹ ಮೋಕ್ಷವನ್ನು ಕೂಡ ಭಗವಂತ ಕರುಣಿಸ್ತಾನೆ ಅಂತ ಹೇಳುವಂಥದ್ದನ್ನು ಈ ಮೂಲಕ ತಿಳಿದವರಾಗಿ ಭಗವಂತನಲ್ಲಿ ನಾವು ಕೂಡ ಅಂಥ ಭಕ್ತಿಯನ್ನು ಮಾಡಬೇಕು ಅಂತ ಹೇಳುವಂತಹ ನಿದರ್ಶನವನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಆ ಮೂಲಕ ನಾವೆಲ್ಲರೂ ಕೂಡ ಭಗವಂತನನ್ನು ವಿಶೇಷವಾಗಿ ಅಭೀಷ್ಟಪ್ರದ ಅಂತ ಹೇಳಿ ಉಂಟು. ಆದರೂ ಕೂಡ ನಮಗೆ ಮುಖ್ಯ, ಸಜ್ಜನರಿಗೆ ಮುಖ್ಯವಾದಂತಹ ಅಭೀಷ್ಟ ಯಾವುದು ಅಂತ ಹೇಳಿದರೆ ಮೋಕ್ಷ. ಅದನ್ನು ಕೂಡ ಭಗವಂತ ವಿಶೇಷವಾದಂತಹ ಕರುಣೆಯಿಂದಲೇ ದಯಪಾಲಿಸ್ತಾನೆ ಅಂತ ಹೇಳುವಂಥದ್ದನ್ನು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಂತಹ ಪರಮಾತ್ಮನಲ್ಲಿ ನಾವು ಒಳ್ಳೆಯದಂಥ ಚೆನ್ನಾಗಿ ಭಕ್ತಿಯನ್ನು ಮಾಡಬೇಕು ಅಂತೇಳಿ ಹೇಳ್ತಾ ಇವತ್ತಿನ ನಮ್ಮ ಭಾಗವತದ ಮಾತುಗಳನ್ನು ಗುರುಗಳ ಅಂತರ್ಯಾಮಿಯಾದಂತಹ ಪರಮಾತ್ಮನಲ್ಲಿ, ಕೃಷ್ಣನಲ್ಲಿ ಸಮರ್ಪಿಸ್ತಾ ಇದ್ದೇವೆ. ಕೃಷ್ಣಾರ್ಪಣ ವಸ್ತು.
ದ್ವಾದಶಿಯ ಸಂದರ್ಭದಲ್ಲಿ ನಂದಗೋಪನನ್ನು ವರುಣಭೃತ್ಯರು ಸೆಳೆದು ವರುಣಲೋಕಕ್ಕೆ ಒಯ್ದರು. ಗೋಪಾಲಕರು ಗಾಬರಿಗೊಂಡದ್ರಿಂದ ಕೃಷ್ಣ ಮತ್ತೆ ವರುಣಲೋಕಕ್ಕೆ ತೆರಳಿ ನಂದಗೋಪನನ್ನು ಬಿಡಿಸಲು ತೆರಳಿದ. ಈ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತನನ್ನು ವರುಣ ಆದರಗೈದು ಸ್ತೋತ್ರಗೈದು ಪೂಜಿಸಿದ. ಮತ್ತೆ ವರುಣಲೋಕದಿಂದ ಗೋಕುಲಕ್ಕೆ ಮರಳಿದ ನಂದಗೋಪ ಕೃಷ್ಣಾದಿಗಳೆಲ್ಲ ಈ ಸಂದರ್ಭದಲ್ಲಿ ನಂದಗೋಪನಿಗೆ ಕೃಷ್ಣನ ಬಗ್ಗೆ ಅವನು ದೇವರು ಎನ್ನುವ ಚಿಂತನೆ ತಾತ್ಕಾಲಿಕವಾಗಿ ಮರೆ ಮಾಚಿತ್ತು. ವರುಣಲೋಕದಲ್ಲಿ ಕೃಷ್ಣನ ಸೇವೆಯನ್ನು ವರುಣ ಮಾಡಿದ್ದನ್ನು ಸಾಕ್ಷಾತ್ತಾಗಿ ಕಂಡ ನಂದ ಅದನ್ನೆಲ್ಲ ವಿವರಿಸಿದ ಗೋಕುಲವಾಸಿಗಳಿಗೆ. ಗೋಕುಲವಾಸಿಗಳಿಗೂ ಅದರ ಕೃಷ್ಣ ಭಗವಂತ ಅನ್ನುವ ವಿಚಾರ ಹಿಂದೆ ಗೋವರ್ಧನ ಉದ್ಧಾರದ ಸಂದರ್ಭದಲ್ಲಿ ತಿಳಿದಿದ್ದರೂ ಇನ್ನಷ್ಟು ದೃಢವಾಯಿತು. ಹಾಗಾಗಿ ಆ ಸಾಕ್ಷಾತ್ ನಾರಾಯಣನ ಆ ವೈಕುಂಠದ ದರ್ಶನ ನಮಗಾಗ್ತದೋ ಎನ್ನುವ ಚಿಂತನೆಯನ್ನು ಮಾಡಿದಾಗ ಕರುಣಾಳುವಾದ ಕೃಷ್ಣ ಅವರಿಗೆ ವೈಕುಂಠ ದರ್ಶನವನ್ನು ಮಾಡಿಸಿದ ಎನ್ನುವ ಚಿಂತನೆಯನ್ನು ಭಾಗವತದ ಹಿನ್ನೆಲೆಯಲ್ಲಿ ನೀಡಿದ ಪೂಜ್ಯ ಶ್ರೀಪಾದರಿಗೆಲ್ಲ ಕೇಳುಗರ ಪರವಾಗಿ ನಮಸ್ಕಾರಪೂರ್ವಕವಾದ ಧನ್ಯವಾದಗಳು. ಮುಂದಿನ ಉಪನ್ಯಾಸವನ್ನು ಡಾಕ್ಟರ್ ಶತಾವಧಾನಿ ಉಡುಪಿ ರಾಮನಾಥಾಚಾರ್ಯರು ಭಗವದ್ಗೀತೆಯಲ್ಲಿ ಕೃಷ್ಣ ಪಾರಮ್ಯ ಎನ್ನುವ ಚಿಂತನೆಯಲ್ಲಿ ಮಂಗಳಾಚರಣೆಯನ್ನೇ ವಿಶೇಷವಾಗಿ ಚಿಂತನೆಯಲ್ಲಿ ನೀಡ್ತಾ ಇದ್ದಾರೆ. ಆಚಾರ್ಯರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ತಾ ಅವರಿಗೆ ಶ್ರೀಕೃಷ್ಣ ಮಠದ ಪರವಾಗಿ ಎಲ್ಲ ಕೇಳುಗರ ಪರವಾಗಿ ನಮಸ್ಕಾರಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಆಚಾರ್ಯರ ಉಪನ್ಯಾಸವನ್ನು ನಡೆಸಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.